ಕೆಲವೊಂದು ಕಾಂಗ್ರೆಸ್ಸಿನ ಮನಸ್ಸು ತಿಳ್ತಕ್ಕಂಥ ಪದಾಧಿಕಾರಿಗಳು ಶಾಸ ಕೆಲವೊಂದು ಶಾಸಕರು ಇಲ್ಲ ಅವ್ರು ಹಾಗೆ ಚೆಕ್ ಮಾಡಿಲ್ಲ ನಿಮ್ಗೆ ಏನು ಸಾಕ್ಷಿ ಬೇಕ್ರಿ ಅಲ್ಲಿ ಇಪ್ಪತ್ತಾರು ಪ್ರಜೆಗಳೇನು ಸಾವಾಗ್ಯತ್ಲ ನಮೇದಾಗ್ಯತ್ಲೇ ಬಟ್ ಎಲ್ಲರೂ ಹಿಂದೂಗಳಲ್ವಾ ಇದಕ್ಕೆ ಹೆಚ್ಚು ಸಾಕ್ಷಿ ಏನ್ ಬೇಕು ನಿಮಗೆ ನೀವು ಒಂದು ಹೋಟಿನ ರಾಜಕಾರಣಕ್ಕಾಗಿ ಅಲ್ಪಸಂಖ್ಯಾತರ ಮನಸ್ಸನ್ನು ಹೋಲಿಸಕ್ಕಾಗಿ ನೀವೇನು ಮಾಡ್ತಾ ಇದ್ದೀರಿ ನಿಮಗೆ ಇವತ್ತಿನ ಪರಿಸ್ಥಿತಿಯಲ್ಲಿ ಯಾರೂ ಮತದಾನ ಮಾಡಲಿಕ್ಕೆ ಸಿದ್ಧರಿಲ್ಲ ಇವತ್ತು ಕಾರ್ಮಿಕರ ಕೆಲಸ ಇಲ್ಲ ಅವ್ರಿಗೆ ಮತ ಓಟ್ ಹಾಕೋದಿಲ್ಲ ಗುತ್ತಿಗೆದಾರರಿಗೆ ಕೆಲಸ ಮಾಡಿಸ್ಕೊಂಡು ಅವರು ಪೇಮೆಂಟ್ ಕೊಡ್ತಾ ಇಲ್ಲ ಅವ್ರಿಗೆ ಓಟ್ ಹಾಕೋದಿಲ್ಲ ರೈತರಿಗೆ ಸರ್ಕಾರ ಬಂದು ಸ್ವಲ್ಪ ದಿವಸದಲ್ಲೇನ ಕಿಸಾನ್ ಸನ್ಮಾನ್ಯ ಬಂದು ಬಂದ್ ಮಾಡಿದ್ರಿ ಸರ್ಕಾರದಿಂದ ಬರ್ತಕ್ಕಂತ ಸಾಕಷ್ಟು ಯೋಜನೆಗಳಿದ್ದು ರೈತಗೆ ಅನುಕೂಲ ಆಗುವಂಥವು ಎಲ್ಲ ಯೋಜನೆ ಬಂದ್ ಮಾಡಿರಿ ರೈತರು ಕೂಡ ತಮಗೆ ಓಟ್ ಹಾಕೋದಿಲ್ಲ ಎಷ್ಟು ಎಷ್ಟೇ ಜನಾಂಗ ಅವ್ರನ್ನ ದುರ್ಬಳಕೆ ಮಾಡ್ಕೊಂಡ್ರಿ ಅವ್ರಿಗೆ ಓಟ್ ಹಾಕೋದಿಲ್ಲ ನಮ್ಗೆ ಏನರೇ ಓಟ್ ಹಾಕಿಬಿಡಿದ್ರೆ ಅಲ್ಪಸಂಖ್ಯಾತರು ಆದ್ರೆ ನಿಮ್ಮ ನೆನಪಿರಲಿ ಅಲ್ಪಸಂಖ್ಯಾತರು ಕೂಡ ನೀವು ಅವ್ರಿಗೇನು ಮಾಡಿರಿ ಐವತ್ತು ವರ್ಷದಲ್ಲಿ ನೀವು ಸರ್ಕಾರ ನಡೆಸಿರಿ ಅಲ್ಪಸಂಖ್ಯಾತರ ಏನು ಸ್ವಾವಲಂಬಿ ಕೆಲಸ ಹಾಕಿ ಕೊಟ್ಟಿರಿ ನೀವು ಅಲ್ಪಸಂಖ್ಯಾತರು ಕೂಡ ನಿಮ್ಮಿಂದ ದೂರು ಸರಿತಾರೆ ಸರದಿ ಸರಿತಾರೆ ಮರುದನ್ನು ಮಾಡಿದರೆ ಕಾಂಗ್ರೆಸ್ನ ಮುಖ್ಯಮಂತ್ರಿಗಳೇ ಇವತ್ತು ಯುದ್ಧ ಬೇಡ ಅಂತ ಹೇಳೋದು ಇವತ್ತು ರಾಷ್ಟ್ರಮಟ್ಟದ ಅಧ್ಯಕ್ಷರಾದಂಥ ಅವರು ನಾವು ಸರ್ಕಾರಕ್ಕೆ ಬೇರ್ನೆಲ್ಲಾಗಿರ್ತೇವೆ ಅಂತ ಹೇಳ್ತಾರೆ ನಿಮ್ಮಲ್ಲಿ ಒಂದು ನೀತಿಗಳು ಅಂದರೆ ಒಟ್ಟಾರೆ ನೀವು ದೇಶದ ಭದ್ರತೆ ಬಗ್ಗೆ ನಿಮಗೆ ಕಾಳಜಿ ಇಲ್ಲ ನಿಮ್ಮನ್ನು ಕೇಳಿ ಕೇಂದ್ರ ಸರ್ಕಾರ ಕೆಲಸ ಮಾಡೋದಕ್ಕೆ ಅವಶ್ಯತೆ ಇಲ್ಲ ನಿಮ್ಮ ಮನಸ್ಥಿತಿ ಅವ್ರಿಗೆ ಅರ್ಥ ಆಗಿದೆ ಕೇಂದ್ರ ಸರ್ಕಾರಕ್ಕೆ ಯಾವಾಗ ಭಾರತ ಈ ಅವರು ಪ್ರಧಾನಮಂತ್ರಿ ಆದರೂ ದೇಶ ಪ್ರಜೆಗಳಿಗಾಗಿ ನಡೀತಿದೆ ಅಂತಕ್ಕಂಥದ್ದು ಒಂದು ವಾತಾವರಣ ದೇಶದಲ್ಲಿ ಕ್ರಿಯೇಟ್ ಆಗಿದ್ದೀವ್ ಅವರು ನಿರ್ಣಯ ಮಾಡ್ತಾರೆ ಯಾವುದು ಏನು ಮಾಡಬೇಕು ಅಂತ ನಿರ್ಣಯ ಮಾಡ್ತಾರೆ ನಿಮ್ಮ ಅವಶ್ಯಕತೆ ಇಲ್ಲ ಮೊನ್ನೆ ಬೆಳಗಾವಿ ನಡೆದಂಥ ಒಂದು ವೇದಿಕೆ ಮೇಲೆ ನೀವು ಒಬ್ಬ ಪೊಲೀಸ್ ಅಧಿಕಾರಿಗೆ ಕೈ ಹತ್ತಿರಿ ಅಂದರೆ ಪೊಲೀಸರಿಗೆ ಏನು ಗೌರವ ಕಾನೂನಿಗೆ ಏನು ಗೌರವ ಕೊಡ್ತಾ ಇದ್ರಿ ನೀವು ಅಂದರೆ ಪೊಲೀಸರಿಗೆ ಮುಖ್ಯಮಂತ್ರಿ ಈ ರೀತಿ ವರ್ತನೆ ಮಾಡಿದರೆ ಸಾಮಾನ್ಯ ಜನರು ಯಾವ ರೀತಿ ವರ್ತಿಸಿ ಮಾಡ್ತಾರೆ ವರ್ತನೆ ಮಾಡ್ತಾರೆ ಪೊಲೀಸ್ ಇಲಾಖೆ ಮೇಲೆ ಇವತ್ತು ರಕ್ಷಣೆ ಮಾಡಬೇಕಾದಂತಹ ಪೊಲೀಸರಿಗೆ ಈ ರೀತಿ ಮಾತಾಡೋಣ ಮಾಡಿದ್ರೆ ಮುಂದೆ ನಮ್ಮ ರಾಜ್ಯದ ಭವಿಷ್ಯ ಏನು ಅದಕ್ಕಾಗಿ ಇವತ್ತು ಕಾಂಗ್ರೆಸ್ನ ಒಂದು ಈ ಕಾಶ್ಮೀರ ನಡೆದಂತಹ ಪಹಲ್ಗಾಮ್ ದಾಳಿಯ ಪೂರಿತು ಕೊಟ್ಟಂತ ಹೇಳಿಕೆಗಳನ್ನ ಖಂಡಿಸಿ ನಾನು ಮುಖ್ಯ ವಿಷಯಕ್ಕೆ ಬರ್ತಾ ಇದ್ದೆ ಇವತ್ತು ರಾಜ್ಯದ ಆದೇಶ ಮೇರೆಗೆ ಭಾರತೀಯ ಜನತಾ ಪಕ್ಷ ರಾಜ್ಯದ ಆದೇಶ ಮೇರೆಗೆ ಕೇಂದ್ರದಲ್ಲಿ ಒಂದು ನಿರ್ಣಯ ಆಗಿದೆ ಭಾರತ ದೇಶದಲ್ಲಿರ್ತಕ್ಕಂಥ ಪಾಕಿಸ್ತಾನ ಪ್ರಜೆಗಳು ಭಾರತವನ್ನು ಬಿಟ್ಟು ಅವ್ರು ಹೋಗಬೇಕು ಅಂತಕ್ಕಂಥದ್ದು ಕೆಲವೊಂದು ಇನ್ನೂ ರಾಜ್ಯಗಳು ಇನ್ನೂ ಮೇನ್ಮೇಷ ಇದೆ ಅದಕ್ಕೆ ನಾನು ಬಿಜಾಪುರ ಜಿಲ್ಲಾಧಿಕಾರಿಗಳಿಗೆ ತಮ್ಮ ಮೂಲಕ ಮನವಿ ಮಾಡ್ತಾಯಿದ್ದೀನಿ ಭಾರತ ಇರ್ತಕ್ಕಂಥ ಪಾಕಿಸ್ತಾನ ಪ್ರಜೆ ಗುರುತಿಸಿ ಅವರನ್ನು ನೀವು ಅವರ ದೇಶಕ್ಕೆ ಕಳಿಸ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾಡಬೇಕು ಅಂತಕ್ಕಂಥ ಒಂದು ವಿಚಾರವನ್ನು ತಮ್ಮ ಮೂಲಕ ಹೇಳಿ ನಾಯನೂ ಕೂಡ ನಾವು ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಕೂಡ ಸಲ್ಲಿಸಲಿದ್ದೀವಿ ಆದ್ದರಿಂದ ಇವತ್ತು ಈ ವಿಷಯನ ಪತ್ರಿಕೆಗೋಷ್ಠರ ಕರೆದ್ವಿ ಅದು ನಮಗೆ ಅದು ಜಿಲ್ಲಾಧಿಕಾರಿಗಳಿಗೆ ಮಾಹಿತಿ ನಾವು ಯಾರು ಇಲ್ಲ ಅಂತ ಹೇಳಿದ್ರೆ ಜಿಲ್ಲಾಧಿಕಾರಿಗಳಿಗೆ ಮಾಹಿತಿ ಇಲ್ಲ ಇಲ್ಲ ನಮಗೆ ಮಾಹಿತಿ ಇರ್ತದೆ ದೇಶಾದ್ಯಂತ ಎಲ್ಲ ಜಿಲ್ಲೆಗಳಿಗೂ ಕೂಡ ಜಿಲ್ಲಾಧಿಕಾರಿಗೆ ಮನವಿ ಈ ಜನಸಾಮಾನ್ಯರು ಕೂಡ ಜನಸಾಮಾನ್ಯರಿಗೆ ಕೂಡ ಇದು ಮಾಹಿತಿ ಹೋಗ್ಲಿ ಜನಸಾಮಾನ್ಯರಿಗೆ ಏನಾದ್ರು ಮಾಹಿತಿ ಇದ್ರೆ ಜಿಲ್ಲಾಧಿಕಾರಿಗಳಿಗೆ ಅವ್ರಿಗೆ ಮಾಹಿತಿ ಕೊಡ್ಲಿ ಜಿಲ್ಲಾಧಿಕಾರಿಗಳಿಗೆ ಮಾಹಿತಿ ಇರ್ದಿಂತ ವಿಷಯಗಳು ನನಗೇನಾಯಿತು ಅಂದರೆ ಜನಸಾಮಾನ್ಯ ಹೋದರೆ ಜನಸಾಮಾನ್ಯ ಜಿಲ್ಲಾಧಿಕಾರಿ ತಿಳಿಸಿರ್ತಕ್ಕಂಥದ್ದು ತಮ್ಮ ಮೂಲಕ ಮನವಿ ಮಾಡ್ತಾ ಇದ್ದೆ ಉಗ್ರಂಖ್ಯಾತರು ಬೇರೆಯವರನ್ನ ಭಾರತ ಜಿಲ್ಲೆಗಳಿಗೆ ಪ್ರೊಟೆಸ್ಟ್ ಮಾಡಿದ್ರು ಬಿಜೆಪಿ ಕಲಾ ಮಂಡಲದಲ್ಲಿ ಕೂಡ ಮಾಡಿದ್ದೆವು ಬಿಜಾಪುರದಲ್ಲಿ ಕೂಡ ನಾವು ಒಂದು ಪ್ರತಿಪಾ ಪ್ರೊಟೆಸ್ಟ್ ಮಾಡಿದ್ದೆವು ಶಿವಾಚರ್ಕಲ್ನಲ್ಲಿ Hvala što pratite